ಎಲ್ಲರಿಗೂ ನಮಸ್ಕಾರ. ಇಂದಿನ ವೇಗದ ಜಗತ್ತಿನಲ್ಲಿ ಒತ್ತಡ, ಗೊಂದಲ ಮತ್ತು ಸವಾಲುಗಳಿಗೆ ಪರಿಹಾರ ಹುಡುಕುತ್ತಿದ್ದೀರಾ? ನಿಮ್ಮ ಜೀವನಕ್ಕೆ ಅದ್ಭುತ ಮಾರ್ಗದರ್ಶನ ನೀಡುವಂತಹ ಒಂದು ಗ್ರಂಥವಿದೆ, ಅದುವೇ ಭಗವದ್ಗೀತೆ. ಇದನ್ನು ಅರ್ಥ ಮಾಡಿಕೊಂಡರೆ ನಿಮ್ಮ ಜೀವನದ ಹಾದಿ ಸ್ಪಷ್ಟವಾಗುತ್ತದೆ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಮುಖ್ಯ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಜೈ ಶ್ರೀಕೃಷ್ಣ ಎಂದು ಕಮೆಂಟ್ ಮಾಡಿ. ಭಗವದ್ಗೀತೆ ಇದು ಮಹಾಭಾರತದ ಯುದ್ಧಕ್ಕೂ ಮುನ್ನ ಕುರುಕ್ಷೇತ್ರದ ರಣರಂಗದಲ್ಲಿ ಗೊಂದಲದಲ್ಲಿದ್ದ ಅರ್ಜುನನಿಗೆ ಅವನ ಸಾರಥಿ ಶ್ರೀಕೃಷ್ಣನು ನೀಡಿದ ಅಮೂಲ್ಯ ಉಪದೇಶ. ಇದು ಕೇವಲ ಯುದ್ಧ ಭೂಮಿಯ ಸಂಭಾಷಣೆಯಲ್ಲ, ಇದು ಮನುಷ್ಯನ ಜೀವನದ ಪ್ರತಿ ಹಂತದಲ್ಲೂ ಎದುರಾಗುವ ಸವಾಲುಗಳಿಗೆ, ಗೊಂದಲಗಳಿಗೆ ಉತ್ತರ ನೀಡುವ ಸಾರ್ವಕಾಲಿಕ ಮಾರ್ಗದರ್ಶಿ. ಜ್ಞಾನ, ಕರ್ಮ, ಭಕ್ತಿ, ಧ್ಯಾನ, ಆತ್ಮ ಮತ್ತು ಪರಮಾತ್ಮನ ಪರಿಕಲ್ಪನೆಗಳನ್ನು ಸರಳವಾಗಿ ವಿವರಿಸುವ ಏಳುನೂರು ಶ್ಲೋಕಗಳ ಒಂದು ಅದ್ಭುತ ಗ್ರಂಥವಿದು. ಭಗವದ್ಗೀತೆಯ ಸಂದೇಶಗಳು ಇಂದಿಗೂ ಪ್ರಸ್ತುತವಾಗಿವೆ. ಆಧುನಿಕ ಜಗತ್ತಿನ ಮಾನಸಿಕ, ಭಾವನಾತ್ಮಕ ಮತ್ತು ವ್ಯಾವಹಾರಿಕ ಸಮಸ್ಯೆಗಳಿಗೆ ಭಗವದ್ಗೀತೆ ಹೇಗೆ ಪರಿಹಾರ ನೀಡುತ್ತದೆ ಎಂಬುದನ್ನು ನೋಡೋಣ. ಒತ್ತಡ ಮತ್ತು ಆತಂಕ ನಿರ್ವಹಣೆ. ಫಲಿತಾಂಶದ ಬಗ್ಗೆ ಅತಿಯಾದ ಚಿಂತೆ, ಪೈಪೋಟಿ, ಅನಿಶ್ಚಿತತೆ, ಕೆಲಸದ ಒತ್ತಡ. ಭಗವದ್ಗೀತೆ ಹೀಗೆ ಹೇಳುತ್ತದೆ. ಅಧ್ಯಾಯ ಎರಡು ಶ್ಲೋಕ ನಲವತ್ತೇಳು. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮಫಲ ಹೇತುರ್ಭುರ್ಮಾತೆ ಸಂಗೋಸ್ತ್ವ ಕರ್ಮಿಣಿ. ಫಲದ ಬಗ್ಗೆ ಆಸೆ ಪಡದೆ ಕೇವಲ ಕರ್ಮ ಮಾಡು. ಫಲಿತಾಂಶವನ್ನು ಪರಮಾತ್ಮನಿಗೆ ಸಮರ್ಪಿಸಿ ನಿಮ್ಮ ಪ್ರಯತ್ನದ ಮೇಲೆ ಗಮನ ಹರಿಸಿದರೆ ಒತ್ತಡ ಕಡಿಮೆಯಾಗುತ್ತದೆ. ನನ್ನ ಅತ್ಯುತ್ತಮ ಪ್ರಯತ್ನವನ್ನು ನಾನು ಪಡುತ್ತೇನೆ, ಫಲಿತಾಂಶ ನನ್ನ ಕೈಯಲ್ಲಿಲ್ಲ ಎಂಬ ಸ್ಪಷ್ಟತೆ ಆತಂಕವನ್ನು ದೂರ ಮಾಡುತ್ತದೆ. ದುಶ್ಚಟಗಳು ಮತ್ತು ದುರುಪಯೋಗಗಳಿಂದ ವಿಮುಕ್ತಿ. ಸ್ಮಾರ್ಟ್ಫೋನ್, ಅಂತರ್ಜಾಲ ಚಟ, ಸಾಮಾಜಿಕ ಮಾಧ್ಯಮದ ಅತಿಯಾದ ಬಳಕೆ, ಅಶ್ಲೀಲ ವಿಷಯಗಳತ್ತ ಆಕರ್ಷಣೆ, ಜೂಜಾಟ, ಮಾದಕ ವ್ಯಸನೆ. ಭಗವದ್ಗೀತೆಯಲ್ಲಿ ಹೀಗಿದೆ. ಅಧ್ಯಾಯ ಎರಡು ಶ್ಲೋಕ ಅರವತ್ತೆರಡು. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೋಪಜಯತೆ ಸಂಗಾತ ಸಂಜಾಯತೆ ಕಾಮಃ ಕಾಮತ್ ಕ್ರೋಧೋ ಬೀಜಾಯತೆ. ವಿಷಯಗಳನ್ನು ಚಿಂತಿಸುವುದರಿಂದ ಅವುಗಳ ಮೇಲೆ ಆಸಕ್ತಿ ಉಂಟಾಗುತ್ತದೆ. ಆ ಆಸಕ್ತಿಯು ದುಶ್ಚಟಗಳಿಗೆ ದಾರಿ ಮಾಡುತ್ತದೆ. ಇಂದ್ರಿಯಗಳ ಮೇಲೆ ಸಂಯಮ ಸಾಧಿಸಿ ಸತ್ಯ ಮತ್ತು ಒಳ್ಳೆಯದರ ಕಡೆಗೆ ಮನಸ್ಸನ್ನು ಕೇಂದ್ರೀಕರಿಸಲು ಗೀತೆ ಕಲಿಸುತ್ತದೆ. ನೈತಿಕ ಮತ್ತು ವೃತ್ತಿಪರ ಮೌಲ್ಯಗಳು. ಕಾರ್ಪೊರೇಟ್ ಮೋಸ, ರಾಜಕೀಯ ಭ್ರಷ್ಟಾಚಾರ, ಅಧಿಕಾರ ದುರುಪಯೋಗ, ಅತಿಯಾದ ದುರಾಸೆ, ಅಹಂಕಾರ, ಕೆಲಸದಲ್ಲಿ ಪ್ರಾಮಾಣಿಕತೆಯ ಕೊರತೆ. ಭಗವದ್ಗೀತೆಯಲ್ಲಿ ಹೀಗಿದೆ. ಅಧ್ಯಾಯ ಹದಿನಾರು ಶ್ಲೋಕ ಇಪ್ಪತ್ತೊಂದು. ತ್ರೈವಿಧ್ಯಂ ನಾರಕಸ್ಯೇದಂ ದ್ವಾರಂ ನಾಶನಾತ್ಮನಃ ಕಾಮಂ ಕ್ರೋಧಸ್ಥ ಲೋಭಸ್ತಸ್ಮಾದಾತ್ರಂ ತ್ರಾಯಂ ತ್ಯಜಿತ್. ಕಾಮ, ಕ್ರೋಧ, ಲೋಭ ಇವು ಮೂರು ಆತ್ಮನಾಶಕ್ಕೆ ಕಾರಣವಾಗುವ ನರಕದ ದ್ವಾರಗಳು. ನೈತಿಕವಾಗಿ ಧರ್ಮಬದ್ಧವಾಗಿ ಬದುಕಲು ಭಗವದ್ಗೀತೆ ಮಾರ್ಗದರ್ಶನ ನೀಡುತ್ತದೆ. ಸಂಬಂಧಗಳ ನಿರ್ವಹಣೆ ಮತ್ತು ಭಾವನಾತ್ಮಕ ಬುದ್ಧಿವಂತಿಕೆ. ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ, ಸ್ನೇಹಿತರೊಂದಿಗೆ ತಪ್ಪು ತಿಳುವಳಿಕೆ, ಅಹಂ ಸಂಘರ್ಷಗಳು, ಏಕಾಂತತೆ. ಭಗವದ್ಗೀತೆ ಹೀಗೆ ಹೇಳುತ್ತದೆ. ಅಧ್ಯಾಯ ಹನ್ನೆರಡು ಶ್ಲೋಕ ನಾಲ್ಕು. ಸರ್ವಭೂತಹಿತೇ ರತಃ. ಎಲ್ಲಾ ಜೀವಿಗಳ ಹಿತವನ್ನು ಬಯಸುವುದು, ನಿಸ್ವಾರ್ಥ ಪ್ರೀತಿ, ಸಹಾನುಭೂತಿ ಮತ್ತು ಅಹಂ ತ್ಯಾಗದ ಬಗ್ಗೆ ಗೀತೆ ವಿವರಿಸುತ್ತದೆ. ಇನ್ನೊಬ್ಬರಿಂದ ಏನನ್ನೂ ನಿರೀಕ್ಷಿಸದೆ ಕಾರ್ಯನಿರ್ವಹಿಸಿದಾಗ ಸಂಬಂಧಗಳು ಬಲಗೊಳ್ಳುತ್ತವೆ. ನಿರ್ಧಾರ ತೆಗೆದುಕೊಳ್ಳುವಿಕೆ ಮತ್ತು ಸ್ಪಷ್ಟತೆ. ಜೀವನದ ಪ್ರಮುಖ ತಿರುವುಗಳಲ್ಲಿ ಗೊಂದಲ, ಸರಿಯಾದ ಆಯ್ಕೆ ಯಾವುದು ಎಂಬ ಸಂದಿಗ್ಧತೆ, ವೃತ್ತಿ ಜೀವನದಲ್ಲಿ ಅನಿಶ್ಚಿತತೆ. ಭಗವದ್ಗೀತೆ ಹೀಗೇಳುತ್ತದೆ. ಅಧ್ಯಾಯ ಎರಡು ಶ್ಲೋಕ ನಲವತ್ತೊಂದು. ವ್ಯವಸಾಯಾತ್ಮಿಕ ಬುದ್ಧಿರ್ಹಿ ಕುರು ನಂದನ ಬಹುಶಾಖಾ ಹ್ಯನಂತಶ್ಚ ಬುದ್ಧಯೋ ವ್ಯವಸಾಯಿನಾಂ. ನಿರ್ದಿಷ್ಟ ಗುರಿಯನ್ನು ಹೊಂದಿರುವ ಬುದ್ಧಿ ಒಂದೇ ಆಗಿರುತ್ತದೆ. ಅನಿಶ್ಚಿತತೆಯ ಬುದ್ಧಿಯು ಹಲವು ಶಾಖೆಗಳಾಗಿ ಹರಡುತ್ತದೆ. ಸರಿಯಾದ ಜ್ಞಾನ ಮತ್ತು ವಿವೇಚನೆಯಿಂದ ನಿರ್ಧಾರ ತೆಗೆದುಕೊಳ್ಳುವ ಮಹತ್ವವನ್ನು ಭಗವದ್ಗೀತೆ ಒತ್ತಿ ಹೇಳುತ್ತದೆ. ಮಾನಸಿಕ ಶಾಂತಿ ಮತ್ತು ನೆಮ್ಮದಿ. ಆಂತರಿಕ ಅಶಾಂತಿ, ಸಣ್ಣ ವಿಷಯಗಳಿಗೆ ಕೋಪಗೊಳ್ಳುವುದು, ಜೀವನದಲ್ಲಿ ತೃಪ್ತಿ ಇಲ್ಲದಿರುವುದು. ಭಗವದ್ಗೀತೆಯಲ್ಲಿ ಹೀಗಿದೆ. ಅಧ್ಯಾಯ ಆರು ಶ್ಲೋಕ ಇಪ್ಪತ್ತಾರು. ಯತೋ ಯತೋ ನಿಶ್ಚಲತಿ ಮನಶ್ಚಂಚಲಮಸ್ಥಿರಂ ತತೋ ಸತೋ ನಿಯಮತ್ಯೆ ಆತ್ಮನ್ನೇವ ವಶಂ ನೇಯ. ಚಂಚಲವಾದ ಮತ್ತು ಅಸ್ಥಿರವಾದ ಮನಸ್ಸು ಎಲ್ಲಿಗೆ ಹೋದರೂ ಅದನ್ನು ಅಲ್ಲಿಂದ ನಿಯಂತ್ರಿಸಿ ಆತ್ಮದ ವಶಕ್ಕೆ ತರಬೇಕು. ಧ್ಯಾನ ಮತ್ತು ಆತ್ಮಾವಲೋಕದ ಮೂಲಕ ಮಾನಸಿಕ ಶಾಂತಿ ಪಡೆಯಲು ಮಾರ್ಗವನ್ನು ಭಗವದ್ಗೀತೆ ತೋರಿಸುತ್ತದೆ. ಸ್ವಯಂ ಸುಧಾರಣೆ ಮತ್ತು ಆತ್ಮವಿಶ್ವಾಸ. ಆತ್ಮವಿಶ್ವಾಸದ ಕೊರತೆ, ತಮ್ಮ ಸಾಮರ್ಥ್ಯದ ಬಗ್ಗೆ ಸಂದೇಹ ಪ್ರಗತಿಗೆ ಅಡ್ಡಿ. ಭಗವದ್ಗೀತೆಯಲ್ಲಿ ಹೀಗಿದೆ. ಅಧ್ಯಾಯ ಆರು ಶ್ಲೋಕ ಐದು.
ಉದ್ಧಾರೈತನಾತ್ಮನಾತ್ಮನಃ ನಾತ್ಮಾನಮವಸಾಧಯೇತ್ ಆತ್ಮೈವ ಹ್ಯೇತನೋ ಬಂಧುರಾತ್ಮೈವ ರಿಪುರಾತ್ಮನಃ.
ನಮ್ಮನ್ನು ನಾವೇ ಉದ್ಧಾರ ಮಾಡಿಕೊಳ್ಳಬೇಕು, ನಮ್ಮನ್ನು ನಾವು ಕೆಡಿಸಿಕೊಳ್ಳಬಾರದು. ನಾವೇ ನಮ್ಮ ಸ್ನೇಹಿತರು, ನಾವೇ ನಮ್ಮ ಶತ್ರುಗಳು. ನಮ್ಮ ಸಾಮರ್ಥ್ಯವನ್ನು ನಾವೇ ಗುರುತಿಸಿ ಆತ್ಮವಿಶ್ವಾಸದಿಂದ ಮುನ್ನಡೆಯಲು ಭಗವದ್ಗೀತೆ ಪ್ರೇರೇಪಿಸುತ್ತದೆ. ಸಮತೋಲಿತ ಜೀವನ. ಕೆಲಸ ಜೀವನದ ಸಮತೋಲನ ಇಲ್ಲದಿರುವುದು, ಒತ್ತಡದಿಂದ ವೈಯಕ್ತಿಕ ಜೀವನದ ಕಡೆ ಗಮನ ಕೊಡಲು ಸಾಧ್ಯವಾಗದಿರುವುದು. ಭಗವದ್ಗೀತೆ ಕರ್ಮಯೋಗದ ಮೂಲಕ ಕಾರ್ಯಗಳನ್ನು ಸಮಚಿತ್ತದಿಂದ ನಿರ್ವಹಿಸಲು ಕಲಿಸುತ್ತದೆ. ಫಲಾಪೇಕ್ಷೆ ಇಲ್ಲದೆ ಕರ್ತವ್ಯ ನಿರ್ವಹಿಸಿದಾಗ ಜೀವನದಲ್ಲಿ ಹೆಚ್ಚು ಸಮತೋಲನ ಸಾಧಿಸಬಹುದು. ಹೀಗೆ ಭಗವದ್ಗೀತೆಯು ಕೇವಲ ಒಂದು ಧಾರ್ಮಿಕ ಗ್ರಂಥವಲ್ಲ, ಇದು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ನಮಗೆ ದಾರಿದೀಪವಾಗಬಲ್ಲ ಒಂದು ಪ್ರಾಯೋಗಿಕ ಮಾರ್ಗದರ್ಶಿ. ಇದರ ಸಾರವು ಸಾರ್ವಕಾಲಿಕ ಮತ್ತು ಸಾರ್ವತ್ರಿಕ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಅತ್ಯಮೂಲ್ಯ. ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತ ಮತ್ತು ಕುಟುಂಬದವರಿಗೆ ಹಂಚಿಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಭಗವದ್ಗೀತೆಯ ಮೊದಲ ಅಧ್ಯಾಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೆ ಶುಭ ದಿನ. ಜೈ ಶ್ರೀಕೃಷ್ಣ.